ಎಲ್ಲರಿಗೂ ನಮಸ್ಕಾರ. ರೈತರ ಉಪಾಯ ನೋಡಿ, ಭತ್ತನ ಹೀಗೂ ತೂರಬಹುದು. ಭತ್ತವನ್ನು ಕಟಾವು ಮಾಡಿದ ನಂತರ ಕೂಡಲೇ ಕಾಳುಗಳನ್ನು ಬೇರ್ಪಡಿಸಿ ತೂರಬೇಕು. ಕೃಷಿಯಲ್ಲಿ ಕೂಲಿ ಕಾರ್ಮಿಕರ ಅಭಾವ ಇರುವುದರಿಂದ ರೈತರೊಬ್ಬರು ಈ ರೀತಿ ಯೋಚಿಸಿದ್ದಾರೆ. ಅವರ ಈ ಆಲೋಚನೆಯನ್ನು ಮೆಚ್ಚಲೇಬೇಕು. ಭತ್ತ ಕೃಷಿ ತುಂಬ ಶ್ರಮದಾಯಕ ಕೆಲಸ. ಕೂಲಿ ಕಾರ್ಮಿಕರ ಅವಶ್ಯಕತೆ ಹೆಚ್ಚು ಬೇಕಾಗುತ್ತದೆ. ಆದರೆ ಈಗ ಕಾರ್ಮಿಕರ ಅಭಾವ ಇರುವುದರಿಂದ ರೈತರೊಬ್ಬರು ಈ ರೀತಿ ಚಿಂತಿಸಿದ್ದಾರೆ. ನೋಡಿ, ಒಂದು ಡ್ರಮ್ ಮತ್ತು ಒಂದು ಫ್ಯಾನ್ ಬಳಸಿ ಭತ್ತನ ತೂರುತ್ತಿದ್ದಾರೆ. ಯಾವುದೇ ಒಂದು ಸಮಸ್ಯೆನ ಸಮಸ್ಯೆ ಅಂತ ಕುಂತ್ರೆ ಅದಕ್ಕೆ ಪರಿಹಾರ ಸಿಗಲ್ಲ. ಸಮಸ್ಯೆನ ಹೇಗೆ ಬಗೆಹರಿಸಿಕೊಳ್ಳಬೇಕು ಎಂಬ ಚಿಂತನೆ ಮಾಡಿದರೆ ಮಾತ್ರ ಈ ಥರ ಅದ್ಭುತ ಆಲೋಚನೆಗಳು ಹೊರಬರುತ್ತೆ. ಏನಂತೀರಾ? ಕಮೆಂಟ್ ಮಾಡಿ. ಕೃಷಿಯಲ್ಲಿ ಲಾಭವಿಲ್ಲ ಎಂದು ಕೆಲವರು ಕೃಷಿ ಮಾಡುವುದನ್ನೇ ಬಿಟ್ಟಿದ್ದಾರೆ. ಯುವಕರು ನಗರಗಳತ್ತ ಕೆಲಸ ಮಾಡಲು ಮುಖ ಮಾಡುತ್ತಿದ್ದಾರೆ. ಎಷ್ಟೇ ದುಡ್ಡು ಕೊಟ್ಟರೂ ಕೃಷಿ ಕೆಲಸ ಮಾಡಲು ಕೂಲಿ ಕಾರ್ಮಿಕರು ಸಿಗುತ್ತಿಲ್ಲ. ಇದರಿಂದ ಆಹಾರದ ಉತ್ಪಾದನೆ ಕಡಿಮೆಯಾಗಿ ದೇಶದಲ್ಲಿ ಹಸಿವಿನ ಕೊರತೆ ಉಂಟಾಗುವುದರಲ್ಲಿ ಅನುಮಾನವೇ ಇಲ್ಲ. ರೈತರ ಶ್ರಮ ನೋಡಿ, ಅವರ ಬೆಳೆದ ಬೆಳೆಗೆ ಬೆಂಬಲ ಬೆಲೆ ನೀಡಿ ಗೌರವಿಸಿ. ಧನ್ಯವಾದಗಳು.